ಪ್ರವಾದಿ ಮುಹಮ್ಮದ್ ಹುಟ್ಟಿದ್ದು 6ನೇ ಶತಮಾನದಲ್ಲಿ. ನಿಖರವಾಗಿ ಹೇಳಬೇಕಂದ್ರೆ ಕ್ರಿಸ್ತ ಶಕ 570ನೇ ಇಸವಿಯಲ್ಲಿ. ಅಂದಿನಿಂದ ಇಂದಿನವರೆಗೆ ಪ್ರವಾದಿಯ ಒಂದೇ ಒಂದು ಚಿತ್ರ ಬಿಡಿಸಲಾಗಿಲ್ಲ, ಅವರನ್ನು ವಿಗ್ರಹವಾಗಿ ಮಾಡಲಾಗಿಲ್ಲ, ಅವರ ಪುತ್ಥಳಿ ಎಲ್ಲೂ ಇಲ್ಲ. ಹಾಗಂತ ಪ್ರವಾದಿ ಹುಟ್ಟಿದ ಕಾಲದಲ್ಲಿ ಕಲಾಕಾರರು ಇರಲಿಲ್ಲ ಎಂದಲ್ಲ, ಚಿತ್ರ ಬಿಡಿಸುವವರು ಇರಲಿಲ್ಲ ಎಂದಲ್ಲ, ಕೆತ್ತನೆಕಾರರು ಇರಲಿಲ್ಲ ಎಂದೂ ಅಲ್ಲ. ಕ್ರಿಸ್ತ ಶಕ ಬಿಡಿ, ಕ್ರಿಸ್ತ ಪೂರ್ವದಲ್ಲಿಯೇ ಅನೇಕ ಮಹಾಪುರುಷರು ಚಿತ್ರವಾಗಿ, ಪುತ್ಥಳಿಯಾಗಿ ಮತ್ತು ವಿಗ್ರಹವಾಗಿಯೂ ನಮ್ಮ ನಡುವೆ ಇದ್ದಾರೆ. ಗೌತಮ ಬುದ್ಧ ಇದ್ದಾನೆ, ಮಹಾವೀರ ಇದ್ದಾನೆ, Confucius, Socrates, Lao Tse, Pythagoras, Heraclitus, Plato, Aristotle ಮುಂತಾದ ಎಲ್ಲರೂ ಚಿತ್ರವಾಗಿಯೂ ಪುತ್ಥಳಿಯಾಗಿಯೂ ನಮ್ಮ ಜೊತೆ ಇದ್ದಾರೆ. ಶ್ರೀರಾಮ, ಶ್ರೀಕೃಷ್ಣರು ಇದ್ದಾರೆ. ಹಾಗಿದ್ರೆ ಪ್ರವಾದಿ ಮುಹಮ್ಮದ್ ಮಾತ್ರ ಚಿತ್ರವಾಗಿ ಯಾಕಿಲ್ಲ, ಅವರ ಪುತ್ಥಳಿ ಯಾಕಿಲ್ಲ ಎಂಬ ಪ್ರಶ್ನೆಗೆ ಉತ್ತರ ಏನು? ಅವರನ್ನೇಕೆ ಚಿತ್ರವಾಗಿ ಬಿಡಿಸಲಾಗಿಲ್ಲ, ಪುತ್ಥಳಿಯಾಗಿ ನಿಲ್ಲಿಸಲಾಗಿಲ್ಲ ಎಂಬ ಪ್ರಶ್ನೆಗೆ ಉತ್ತರ ಏನು ಹೇಳ್ತೇನೆ. ನಿಮ್ಮ ಬೆಂಬಲದಿಂದಲೇ ನಾವು ಈ ಹಂತಕ್ಕೆ ಬೆಳೆದಿದ್ದೇವೆ. ನಮಗೆ ಇನ್ನಷ್ಟು ಬೆಳಿಬೇಕಾಗಿದೆ, ಇನ್ನಷ್ಟು ಸತ್ಯ ಸುದ್ದಿಯನ್ನು ನಿಮ್ಮ ಜೊತೆ ಹಂಚಿಕೊಳ್ಳಬೇಕಾಗಿದೆ. ಆದ್ದರಿಂದ Sanmarga news ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಮತ್ತು Sanmarga news ಚಾನೆಲ್ನ ಎಲ್ಲ ಕಾರ್ಯಕ್ರಮವನ್ನು ನಿಮ್ಮವರು, ನಿಮ್ಮ ಕುಟುಂಬಿಕರು ಮತ್ತು ಗೆಳೆಯರೊಂದಿಗೆ ಹಂಚಿಕೊಂಡು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ವಿನಂತಿಸುವ ಮೂಲಕ ನಮ್ಮನ್ನು ಬೆಂಬಲಿಸಿ. ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ಮುಹಮ್ಮದ್ರು 40ನೇ ಪ್ರಾಯದಲ್ಲಿ ತನ್ನನ್ನು ಪ್ರವಾದಿ ಎಂದು ಘೋಷಿಸಿದರು. ಆ ಬಳಿಕ 23 ವರ್ಷಗಳ ಅವಧಿಯಲ್ಲಿ ಅವರು ಒಂದು ಬಲಿಷ್ಠ ತತ್ವವನ್ನು ಪ್ರತಿಪಾದಿಸಿದರು. ಅವರು ವಿಗ್ರಹ ಆರಾಧನೆಯನ್ನು ಒಪ್ಪಲಿಲ್ಲ, ದೇವ ಏಕೈಕ ಅಂದರು, ಆತ ನಿರಾಕಾರ ಎಂದು ಹೇಳಿದರು. ಅವರು ಹುಟ್ಟುವಾಗಲೇ ಕಾಬಾ ಇತ್ತು, ಅದರೊಳಗಡೆ ವಿಗ್ರಹಗಳು ಇದ್ದವು. ಕಾಬಾವನ್ನು ಪ್ರಥಮ ಪ್ರವಾದಿ ಮತ್ತು ಪ್ರಥಮ ಮಾನವ ಆದಮ್ ನಿರ್ಮಿಸಿದ್ದರು ಮತ್ತು ಅದನ್ನು ಏಕದೇವಾರಾಧನೆಗಾಗಿಯೇ ಕಟ್ಟಲಾಗಿದೆ ಎಂದು ಇತಿಹಾಸ ಹೇಳುತ್ತೆ. ಹೀಗಿದ್ರೂ ಮುಹಮ್ಮದ್ ಈ ವಿಗ್ರಹಗಳನ್ನು ದೂಷಿಸಲಿಲ್ಲ, ಇತರರ ಆರಾಧ್ಯರನ್ನ ನಿಂದಿಸಬೇಡಿ ಎಂದೇ ಬೋಧಿಸಿದರು. ಈ ಹಿಂದೆ ಬದುಕಿ ಬಾಳಿದ ಮಹಾಪುರುಷರನ್ನೆಲ್ಲ ಈ ಕಾಬಾದ ಒಳಗಡೆ ವಿಗ್ರಹವಾಗಿ ಮಾಡಲಾಗಿತ್ತು, ಅವರನ್ನು ಪೂಜಿಸಲಾಗ್ತಾ ಇತ್ತು. ಲಾತ, ಉಜ್ಜಾ, ಮನಾತ ಎಂಬ ಹೆಸರಲ್ಲಿ ಬೇರೆ ಬೇರೆ ವಿಗ್ರಹಗಳಿದ್ದವು. ಪ್ರವಾದಿ ಇಬ್ರಾಹಿಮರ ವಿಗ್ರಹವು ಈ ಕಾಬಾದ ಒಳಗಡೆ ಇತ್ತು. ಪ್ರವಾದಿ ಮುಹಮ್ಮದರು ಏಕದೇವಾರಾಧನೆಯ ಮಹತ್ವವನ್ನು ಜನರ ನಡುವೆ ಬಿತ್ತರಿಸತೊಡಗಿದ್ರು. ಅವರಿಗೆ ವಿರೋಧ ಎದುರಾಯಿತು. ಮಕ್ಕಾದಿಂದ ಮದೀನಾಕ್ಕೆ ವಲಸೆ ಹೋದರು. ಅಲ್ಲೊಂದು ಬಹುತ್ವದ ಸಮಾಜವನ್ನು ಕಟ್ಟಿದ್ರು. ವಿಗ್ರಹಾರಾಧಕರು, ಯಹೂದಿಗಳು, ಕ್ರೈಸ್ತರು ಒಂದು ಸಮಾಜವಾಗಿ ಬದುಕುವ ಸಂವಿಧಾನವನ್ನು ರೂಪಿಸಿದರು. ಕೇವಲ ತನ್ನ ವಿಚಾರಧಾರೆಯ ಮೂಲಕವೇ ಮಕ್ಕಾವನ್ನು ಆವರಿಸಿದರು. ಅವರೆಂದು ಕಾಬಾದೊಳಗಿನ ವಿಗ್ರಹಗಳನ್ನು ಒಡೆದು ಹಾಕಲಿಲ್ಲ. ಬದಲು ತನ್ನ ವಿಚಾರಧಾರೆಯ ಮೂಲಕವೇ ಏಕದೇವಾರಾಧನೆಯ ಸಮೂಹವನ್ನು ಸೃಷ್ಟಿ ಮಾಡಿದರು. ಧರ್ಮದಲ್ಲಿ ಬಲವಂತ ಮಾಡಬಾರದು ಎಂದು ಕಡಾಖಂಡಿತವಾಗಿ ತನ್ನ ಅನುಯಾಯಿಗಳಿಗೆ ಬೋಧಿಸಿದರು. ನಿಮ್ಮ ಧರ್ಮ ನಿಮಗೆ, ನನ್ನ ಧರ್ಮ ನನಗೆ ಎಂದು ಅವರು ಪ್ರತಿಪಾದಿಸಿದರು.
ಬಹುಶಃ ಪ್ರವಾದಿ ಮುಹಮ್ಮದರು ವಿಗ್ರಹವಾಗುವುದಕ್ಕೆ ಭಯಪಟ್ಟಿದ್ರು. ತನ್ನ ಚಿತ್ರ ಬಿಡಿಸಿದ್ರೆ ಮತ್ತು ಪುತ್ತಳಿ ನಿರ್ಮಾಣವಾದರೆ ಕ್ರಮೇಣ ತನ್ನನ್ನು ವಿಗ್ರಹವಾಗಿ ಮಾಡಬಹುದು, ತನ್ನನ್ನು ಪೂಜಿಸಬಹುದು, ತನಗೂ ಒಂದು ಗುಡಿ ಕಟ್ಟಬಹುದು ಎಂಬ ಭಯ ಅವರನ್ನು ಕಾಡಿರುವ ಹಾಗಿದೆ. ಆದ್ದರಿಂದಲೇ ಈ ಬಗ್ಗೆ ಅವರು ಬಹಳ ಜಾಗರೂಕತೆಯನ್ನು ಪಾಲಿಸಿದರು. ಆದರೆ ಅತ್ಯಂತ ಪ್ರಬಲ ಸಿದ್ಧಾಂತವನ್ನು ಅವರು ಪ್ರತಿಪಾದಿಸಿದರು. ಮಕ್ಕಾ ಮತ್ತು ಮದೀನಾ ಎಂಬ ಪ್ರಬಲ ಪ್ರದೇಶಗಳು ಕೇವಲ 23 ವರ್ಷಗಳ ಒಳಗೆ ಅವರ ತತ್ವಕ್ಕೆ ಶರಣಾಗಿರುವುದಕ್ಕೆ ಕಾರಣ ಏನಂದ್ರೆ ಆ ತತ್ವದಲ್ಲಿದ್ದ ಜನಪರ ಕಾಳಜಿ. ಅವುಗಳಲ್ಲಿ ಕೆಲವನ್ನ ನಿಮ್ಮ ಜೊತೆ ಹಂಚಿಕೊಳ್ತಾ ಇದ್ದೇನೆ. ಒಂದು, ಹೆತ್ತವರಿಗೆ ಛೇ ಎಂದು ಹೇಳಬಾರ್ದು. ಹೆತ್ತವರ ದುಃಖಕ್ಕೆ ಕಾರಣವಾಗುವ ಮಕ್ಕಳು ಸ್ವರ್ಗ ಪ್ರವೇಶಿಸುವುದಿಲ್ಲ. 2, ಯಾವ ಹೆತ್ತವರು ತಮ್ಮ ಹೆಣ್ಮಕ್ಕಳನ್ನ ಲಾಲಿಸಿ ಪೋಷಿಸಿ ಸದಾಚಾರದಿಂದ ಬೆಳೆಸ್ತಾರೋ ಅವರಿಗೆ ಸ್ವರ್ಗವಿದೆ. 3, ಪತ್ನಿ ಗಾಜಿನಂತೆ, ಆಕೆಯೊಂದಿಗೆ ಒರಟಾಗಿ ನಡೆದುಕೊಳ್ಬೇಡಿ. 4, ಅನಾಥ ಮಗುವಿನ ಮುಂದೆ ನಿಮ್ಮ ಮಕ್ಕಳನ್ನ ಮುದ್ದಿಸಬೇಡಿ. 5, ಮದ್ಯಪಾನ ಸಹಿತ ಎಲ್ಲ ಅಮಲು ಪದಾರ್ಥಗಳು ನಿಷಿದ್ಧವಾಗಿವೆ. 6, ಬಡ್ಡಿ ವ್ಯವಹಾರ ಮಾಡಬಾರ್ದು, ಅದಕ್ಕೆ ಸಾಕ್ಷಿ ನಿಲ್ಬಾರ್ದು, ಅದನ್ನು ಬರೆದಿಡಲು ಸಹಕರಿಸಬಾರ್ದು. 7, ನೀವು ಬೆಳೆದ ಬೆಳೆಯಿಂದ ಪ್ರಾಣಿಗಳು ತಿಂದ್ರೆ ಆತಂಕ ಪಡಬೇಡಿ, ನಿಮಗೆ ದಾನದ ಪ್ರತಿಫಲವಿದೆ. 8, ಏನೇ ಇದ್ರೂ ನೆರೆಯವರೊಂದಿಗೆ ಹಂಚಿ ತಿನ್ನಬೇಕು. 9, ಧರ್ಮದಲ್ಲಿ ಬಲವಂತವಿಲ್ಲ. 10, ಎಲ್ಲರೂ ಆದಮ್ ಮತ್ತು ಹವ್ವಾರ ಮಕ್ಕಳು, ಆದ್ದರಿಂದ ಎಲ್ಲ ಮಾನವರು ಪರಸ್ಪರ ಸಹೋದರರು ಮತ್ತು ಸಮಾನರು. 11, ಯಾರು ಮೌಲ್ಯಕ್ಕೆ ಅತಿ ಹೆಚ್ಚು ನಿಷ್ಠರೋ ಅವರೇ ದೇವನಿಗೆ ಅತಿ ಹೆಚ್ಚು ಪ್ರಿಯರು. 12, ಶಿಕ್ಷಣ ಕಲಿಯುವುದಕ್ಕಾಗಿ ಚೀನಾಕ್ಕೆ ಹೋಗಬೇಕಾಗಿ ಬಂದರೂ ಹಿಂಜರಿಯಬೇಡಿ. 13, ವಧುಧನವನ್ನು ಪಾವತಿಸಿಯೇ ವಿವಾಹವಾಗಿ. 14, ವಿವಾಹ ವಿಚ್ಛೇದನಕ್ಕೆ ಗಂಡು ಕನಿಷ್ಠ 3 ತಿಂಗಳಾದರೂ ಕಾಯಬೇಕು. ಆದರೆ ಹೆಣ್ಣು ಕುಲ ಅಥವಾ ಫಸ್ಕ್ ಮೂಲಕ ಸುಲಭವಾಗಿ ವಿಚ್ಛೇದನ ಪಡೆದುಕೊಳ್ಳಬಹುದು. 15, ಹೆಣ್ಣು ಶಿಶುವನ್ನು ಹತ್ಯೆ ಮಾಡಬೇಡಿ. ಹಾಗೇನಾದರೂ ಮಾಡಿದರೆ ನಿನ್ನನ್ನು ಯಾವ ಕಾರಣಕ್ಕಾಗಿ ಕೊಲ್ಲಲಾಯಿತು ಎಂದು ಆ ಮಗುವಿನಲ್ಲಿಯೇ ನಾಳೆ ದೇವನು ಕೇಳುವನು ಮತ್ತು ಅಪರಾಧಿ ಹೆತ್ತವರನ್ನು ಶಿಕ್ಷಿಸುವನು. 16, ಅಳತೆ ತೂಕದಲ್ಲಿ ಮೋಸ ಮಾಡಬೇಡಿ. 17, ಶ್ರೀಮಂತರು ತಮ್ಮ ಸಂಪತ್ತಿನಿಂದ ಕಡ್ಡಾಯವಾಗಿ ಬಡವರ ಅಭಿವೃದ್ಧಿಗಾಗಿ ನಿರ್ದಿಷ್ಟ ಮೊತ್ತವನ್ನು ದಾನ ಮಾಡಬೇಕು. ಮಾಡದಿರುವುದು ಶಿಕ್ಷಾರ್ಹ ಅಪರಾಧವಾಗುತ್ತೆ. 18, ನಮಾಜ್ಗಿಂತ ಮೊದಲು ಅಂಗಸ್ನಾನ ಮಾಡಿ ಶುಚಿಗೊಳ್ಳುವುದು ಕಡ್ಡಾಯ. 19, ನ್ಯಾಯ ನಿಮ್ಮ ಹೆತ್ತವರ ವಿರುದ್ಧವಿದ್ದರೂ ನೀವು ನ್ಯಾಯದ ಪರವೇ ನಿಲ್ಲಬೇಕು, ಹೆತ್ತವರ ಪರ ಅಲ್ಲ. 20, ಕೋಮುವಾದಿ ನನ್ನವನಲ್ಲ. 21, ಇತರರ ಆರಾಧ್ಯರನ್ನು ನಿಂದಿಸಬಾರದು. 22, ಹೊಟ್ಟೆಯನ್ನು 3 ಭಾಗ ಮಾಡಿ. ಒಂದು ಭಾಗದಲ್ಲಿ ಆಹಾರ, ಇನ್ನೊಂದು ಭಾಗದಲ್ಲಿ ನೀರು ಮತ್ತು ಇನ್ನೊಂದು ಭಾಗವನ್ನು ಖಾಲಿ ಬಿಡಿ. 23, ಸುಳ್ಳು ಹೇಳಲೇಬೇಡಿ, ಅದು ಕಾಪಟ್ಯತನದ ಲಕ್ಷಣ. 24, ಆಸ್ತಿಯಲ್ಲಿ ಗಂಡಿನಂತೆ ಹೆಣ್ಣಿಗೂ ಪಾಲಿದೆ. 25, ಬೇಡುವ ಕೈಗಿಂತ ಕೊಡುವ ಕೈ ಶ್ರೇಷ್ಠ. 26, ಬೆವರು ಆರುವುದಕ್ಕಿಂತ ಮೊದಲು ಕಾರ್ಮಿಕನ ವೇತನವನ್ನು ಕೊಟ್ಟು ಬಿಡಿ. 27, ಮರ್ದಿತರು ಮತ್ತು ದೇವನ ನಡುವೆ ಪರದೆ ಇರೋದಿಲ್ಲ. 28, ಬೆಂಕಿಯು ಕಟ್ಟಿಗೆಯನ್ನು ನುಂಗುವಂತೆ ಅಸೂಯೆಯು ಅಸೂಯೆಗಾರನನ್ನೇ ನುಂಗುತ್ತೆ. 29, ನೀವು ಸಮುದ್ರದಲ್ಲೇ ಅಂಗಸ್ನಾನ ಮಾಡುವುದಿದ್ರೂ ನೀರು ಪೋಲು ಮಾಡಬೇಡಿ. 30, ನಾಳೆ ಪ್ರಳಯ ಸಂಭವಿಸುವುದು ಖಾತರಿ ಇದ್ರೂ ಇವತ್ತು ಸಸಿಯನ್ನು ನೆಡಿ. 31, ನಿಮ್ಮ ಜೊತೆ ಗೋರಿಗೆ ನಿಮ್ಮ ಸಂಪತ್ತಾಗಲಿ, ಪತ್ನಿ ಮಕ್ಕಳಾಗಲಿ, ಸಂಬಂಧಿಕರಾಗಲಿ ಯಾರೂ ಬರಲ್ಲ. ನೀವು ಮಾಡಿದ ಒಳಿತುಗಳಷ್ಟೇ ನಿಮ್ಮ ಜೊತೆ ಇರುತ್ತೆ. Thank you.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನ ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.